ಹಲೋ ನಮಸ್ಕಾರ ಸ್ಟೂಡೆಂಟ್, LEVEL EDUCATION KANNADA ಎಲ್ಲ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಫಸ್ಟ್ ವಾರದಲ್ಲಿ ದ್ವಿತೀಯ ಕಿರು ಪರೀಕ್ಷೆನ ಕಂಡಕ್ಟ್ ಮಾಡಲಾಗುತ್ತೆ. ನಲವತ್ತು ಅಂಕದ ಆಂತರಿಕ ಕಿರು ಪರೀಕ್ಷೆಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಥಮ ವಿಷಯದಂಥ ಕನ್ನಡ ಸಬ್ಜೆಕ್ಟ್ನಲ್ಲಿರುವಂಥ ನಲವತ್ತು ಅಂಕಗಳನ್ನು ಈ ಪ್ರಶ್ನೆ ಪತ್ರಿಕೆ ಮೂಲಕ ಈಸಿಯಾಗಿ ಗಳಿಸ್ಕೊಳ್ಬೋದು. ಇನ್ನೂ ಹೆಚ್ಚಿನ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಾಗಿ ನಮ್ಮನ್ನು ಭೇಟಿ ಮಾಡಬಹುದು. ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಹಾಗೂ ಸ್ಟಡಿ ಮಟೀರಿಯಲ್ಸ್ ಸಂಬಂಧಪಟ್ಟಂಥ ಶೈಕ್ಷಣಿಕ ಮತ್ತು ಶಾಲಾ ಮಾಹಿತಿ ಪಡೆದುಕೊಳ್ಳಲು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿ ಬರುವ ಬೆಲ್ ಗಂಟೆನ ಕ್ಲಿಕ್ ಮಾಡಿಕೊಳ್ಳಿ. ನಮ್ಮದೇ ಆದಂಥ ಬೆಸ್ಟ್ ಸ್ಟಡಿ ಪ್ಲಾಟ್ಫಾರ್ಮ್ಗಾಗಿ ಸಂಪರ್ಕಿಸಿ. ಹೆಚ್ಚಿನ ದ್ವಿತೀಯ ಪಿ ಯು ಸಿ ಹಾಗೂ ಪ್ರಥಮ ಪಿ ಯು ಸಿಗೆ ಸಂಬಂಧಪಟ್ಟಂಥ ನೋಟ್ಸ್ ಹಾಗೂ ಶೈಕ್ಷಣಿಕ ಪ್ರಶ್ನೆ ಪತ್ರಿಕೆಗಾಗಿ ನಮ್ಮ ಚಾನಲ್ನ ಭೇಟಿ ಮಾಡಿ. ಮುಂಬರುವ ದಿನಗಳಲ್ಲಿ ಸೆಕೆಂಡ್ ಸಬ್ಜೆಕ್ಟಿನಾದಂಥ ಹಿಂದಿಯ ಕಿರು ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಆ ಗ್ರೂಪ್ನಲ್ಲಿ ವಿಡಿಯೋಗಳನ್ನು ಸೆಂಡ್ ಮಾಡಿಕೊಳ್ಳಿ. ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅಂಕಗಳನ್ನು ಗಳಿಸಲು ಸುಲಭವಾಗುತ್ತೆ. ಯೂಟ್ಯೂಬ್ನಲ್ಲಿ ಲಭ್ಯವಿದೆ, LEVEL EDUCATION KANNADA ಅಂತ ಸರ್ಚ್ ಮಾಡಿಕೊಳ್ಳಿ. ಅಲ್ಲಿ ಬರುವಂಥ ಎಲ್ಲ education ವಿಡಿಯೋಗಳನ್ನು ವೀಕ್ಷಿಸಿ. ಇವತ್ತಿನ ಒಂದು ವಿಷಯದ ಕನ್ನಡ ಸಬ್ಜೆಕ್ಟ್ನಲ್ಲಿ ಈಸಿಯಾಗಿ ನಲವತ್ತು ಅಂಕವನ್ನು ಫಿಕ್ಸ್ ಆಗಿ ಪಡೆದುಕೊಳ್ಬೋದು. ಈ ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.